ಈ ಲೋಕ ಕಲ್ಯಾಣ ಕಾರ್ಯಕ್ರಮಕ್ಕೆ ನೀವೇ ಹೇಳಿದ್ದು ಹಾಗೆ ಸಂಕಲ್ಪ ಮಾಡಿದ್ದು ನೀವು. ಈಗ ಪಾಕಿಸ್ತಾನ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಈ ತರ ಆಗಿದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾವು ಸಂಕಲ್ಪ ಮಾಡಿದಂತೆ ಸಹಸ್ರ ಚಂಡಿಕಾಯಾಗ ನಡಿಬೇಕಾದ್ರೆ ಇನ್ನೂ ಎರಡು ದಿವಸ ನಮ್ ಬಾಕಿ ಇದೆ. ಇಂಥ ಸಮಯದಲ್ಲಿ ನಾವು ಏನು ಸಂಕಲ್ಪ ಮಾಡ್ಬೇಕಾರ ನಮ್ಮ ರಾಷ್ಟ್ರದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ ಏನು ಸಂಕಲ್ಪ ನಾವು ಮಾಡಿದ್ವಿ, ಅದು ಉದ್ದೇಶ ನಮ್ಮ ಹತ್ತಿರ ಹತ್ತಿರ ಬರ್ತಾ ಇದೆ. ಈಗ ಮೋದಿಜಿಯವರು ಸಿಂಧೂರ್ ಅನ್ನುವಂಥ ಹೆಸರಿನ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಶತ್ರು ರಾಷ್ಟ್ರಕ್ಕೆ ಮತ್ತು ಮಾನವತೆಯ ವಿರೋಧಿಯಾದಂಥ ಟೆರರಿಸ್ಟ್, ಅದರ ಆತಂಕವಾದ ಆತಂಕವಾದ ಏನ ಜನ್ಮಸ್ಥಾನ ಇದೆ, ಅಡ್ಡೆ ಇದೆ ಇಡೀ ಜಗತ್ತಿನಲ್ಲಿ, ಮಾನವ ಮಾನವ ಕುಲಕ್ಕೆ ಕಂಟಕವಾಗುವಂಥ ಇಂಥ ರಾಕ್ಷಸರನ್ನು ಸಂಹಾರ ದೇವಿ ತನ್ನ ಮಾಯೆಯಿಂದ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಮತ್ತ ಇನ್ನು ನಮ್ಮ ಎರಡು ದಿವಸ ಬಾಕಿ ಇದ್ದಾಗ ಇಂಥ ರಿಸಲ್ಟ್ ಬಂದಿದ್ದು ನಮ್ಗೆ ತುಂಬಾ ಖುಷಿಯಾಗಿದೆ. ಬಹುಶಃ ಇದು ಆದ ನಂತರ ನಮ್ಮ ಶತ್ರು ರಾಷ್ಟ್ರ ಸಂಪೂರ್ಣ ನಿರ್ನಾಮವಾಗಿ ಈ ರಾಕ್ಷಸರು ಮಾನವ ಕುಲಕ್ಕೆ ಕಂಟಕವಾದಂತಹ ಆತಂಕವಾದ ಅನ್ನುವಂತಹ ರಾಕ್ಷಸರು ಸಂಪೂರ್ಣ ನಿರ್ನಾಮವಾಗಲಿದ್ದಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಆ ತಾಯಿ ಮಹಿಮೆನೇ ಅಷ್ಟೇ. ಆ ಅದರದೇ ಈ ಸಹಸ್ರ ಚಂಡಿ ಯಾಗದ ಪ್ರಭಾವ ನಮ್ಮ ಸಂಕಲ್ಪದಂತೆ ಇಡೀ ರಾಷ್ಟ್ರದ ಮೇಲೆ ಬಿದ್ದಿದೆ. ಇನ್ಮೇಲೆ ನಮ್ಮ ರಾಷ್ಟ್ರ ವಿಶ್ವಗುರು ಆಗ್ಲಿಕ್ಕೆ ಯಾವುದೇ ಅಡೆತಡೆ ಇಲ್ಲ ಅನ್ನುವಂಥದ್ದು ನಮ್ಮ ಅನಿಸಿಕೆ.